ಚಿಕ್ಕಬಳ್ಳಾಪುರ ನಗರದ ಪ್ರಶಾಂತ್ ನಗರದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಭಿನಂದನೆ ಕಾರ್ಯಕ್ರಮ ಹಾಗೂ ಕೆಪಿಸಿಸಿ ಸದಸ್ಯ ಎನ್ ವಿನಯ್ ಶಾಮ್ ಹುಟ್ಟುಹಬ್ಬವನ್ನ ಪಕ್ಷದ ಎಲ್ಲಾ ಕಾರ್ಯಕರ್ತರೊಂದಿಗೆ ಹಾಗೂ ಮುಖಂಡರೊಂದಿಗೆ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ವಿನಯ್ ಶಾಮ್ ತಂದೆ ಜಿ ಹೆಚ್ ನಾಗರಾಜ್, ನಮ್ಮ ಕುಟುಂಬದಿಂದ ನಮ್ಮ ಮಗ ವಿನಯ್ ಶಾಮ್ ರವರನ್ನ ಪೂರ್ಣ ಪ್ರಮಾಣವಾಗಿ ರಾಜಕೀಯಕ್ಕೆ ಇವತ್ತಿನಿಂದ ಅರ್ಪಿಸಿದ್ದೇನೆ. ವಿನಯ್ ಶಾಮ್ಗೆ ಯುವಕರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳುವಂತ ಚತುರತೆ ಇದೆ, ಆದರೆ ರಾಜಕೀಯವಾಗಿ ಅನುಭವವಿಲ್ಲದೆ ಇರಬಹುದು. ಬಡವರಿಗೆ ನಿರ್ಗತಿಕರಿಗೆ ಸಹಾಯ ಮಾಡುವ ಗುಣವಿದೆ. ಪಕ್ಷದ ಮುಖಂಡರು, ಸದಸ್ಯರು, ಕಾರ್ಯಕರ್ತರು ಆತನ ಬೆನ್ನೆಲುಬಾಗಿ ನಿಂತು ಬೆಳೆಸಬೇಕು ಅಂತ ಮನವಿ ಮಾಡಿದರು. ತದನಂತರ ಕೆಪಿಸಿಸಿ ಸದಸ್ಯ ವಿನಯ್ ಶಾಮ್ ಅವರು ಮಾತನಾಡಿ, ನಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ಸದಸ್ಯರಿಗೆ ಮೊದಲೇದಾಗಿ ಅಭಿನಂದನೆ ತಿಳಿಸ್ತೇನೆ. ಇವತ್ತು ಪಕ್ಷದ ಮುಖಂಡರು ಹಾಗೂ ಸದಸ್ಯರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನನ್ನ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಚಿರಋಣಿ ಅಂದರು.
ನನ್ನ ಮಗನಾದಂಥ ವಿನಯ್ ಶಾಮ್ ಅವರು ಈಗ ರಾಜಕೀಯ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಇಡೀ ಚಿಕ್ಕಬಳ್ಳಾಪುರದ ಜನತೆಗೆ ಅಲ್ಲದೆ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಎಲ್ಲರ ಸಹಕಾರ, ಕಾಂಗ್ರೆಸ್ ಬಂಧುಗಳ ಸಹಕಾರ, ಎಲ್ಲ ದೀನದಲಿತರ ಸಹಕಾರ, ಹಿಂದುಳಿದ ವರ್ಗದವರ ಸಹಕಾರ, ಅಲ್ಪಸಂಖ್ಯಾತರ ಸಹಕಾರ ಈ ಸಂದರ್ಭದಲ್ಲಿ ಅವರಿಗೆ ಕೊಟ್ಟು ಹಿಂದೆಯಿಂದ ಏನು ಕಾಂಗ್ರೆಸ್ಗೆ ಒಂದು ಬೆಂಬಲವಾಗಿ ನಿಂತಿತ್ತು, ಅದೇ ರೀತಿ ಅವರೂ ದಕ್ಕಲು.
ಏನು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲರೂ ಬಂದು, ಏನು ಕಾರ್ಯಕರ್ತರು ಮುಖಂಡರು ಎಲ್ಲರೂ ಬಂದು ಇವತ್ತು ನಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದ್ದಾರೆ. ಎಲ್ಲರಿಗೂ ನಾವು ಲೈಫ್ ಲಾಂಗ್ ಚಿರಋಣಿಯಾಗಿರ್ತೀವಿ. ಎಲ್ಲರೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.